ಕರ್ನಾಟಕ ಸರ್ಕಾರದಿಂದ ಈ ಬಾರಿ ವಿಧಾನ ಪರಿಷತ್ ಸದಸ್ಯರು ನಾಮನಿರ್ದೇಶನಗಳು ಏನಿದೆ ಅದರಲ್ಲಿ ಕರ್ನಾಟಕ ರಾಜ್ಯ ಮಡಿವಾಳ ಸಮಾಜ ಎಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಏನು ಮೊದಲ ಬಾರಿಗೆ ತುಮಕೂರು ಜಿಲ್ಲೆಯಲ್ಲಿ ಬಹುತ ಸಮಾವೇಶ ಸರ್ಕಾರ ಇನ್ನು ಇಡಿಯುವ ಮುನ್ನ ರಾಜ್ಯದ ಮಡಿವಾಳ ಸಮಾಜ ಲಕ್ಷಾಂತರ ಜನಗಳನ್ನು ಸೇರಿಸಿ ಒಂದು ದೊಡ್ಡ ಸಮಾವೇಶ ಮಾಡಿ ಮಡಿವಾಳರ ಮಡಿ ಸೂಚನೆಯನ್ನು ತೋರಿಸಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಆ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೆ ಏನು ಶೋಷಿತ ಸಮಾಜ ಆಗಿರೋದ್ರಿಂದ ಸಮಾಜ ತುಳಿಸಿಕೊಳ್ಳಲಾಗಿದೆ ಅದರಿಂದ ನಮ್ಮ ಸಮಾಜದ ಹಿರಿಯ ಮುಖಂಡರು ಸಮಾಜ ಸೇವಕರು ಸಮಾಜದ ದಾನಿಗಳು ಆದಂಥ ಸನ್ಮಾನ್ಯ ಶ್ರೀ ಕೆ ವಿ ಅಮರನಾಥ್ ಅವ್ರಿಗೆ ಈ ಬಾರಿ ನಾವು ನಾಮನಿರ್ದೇಶನ ಮಾಡಬೇಕು ವಿಧಾನ ಪರಿಷತ್ಗೆ ಅಂತ ಹೇಳಿ ರಾಜ್ಯ ಮಡವಾಡದ ಸಂಘದ ಪರವಾಗಿ ರಾಜ್ಯ ಮಡಿವಾಳ ಪರವಾಗಿ ಕೇಳ್ತಾ ಇದ್ದೀವಿ ಇವತ್ತು ಏನು ನಾಮನಿರ್ದೇಶನ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ಹೊರಟಿದೆಯೋ ಈ ಒಂದು ನಿಟ್ಟಿನಲ್ಲಿ ತುಮಕೂರು ಜಿಲ್ಲಾ ಮಡಿವಾಳ ಸಂಘದವರು ನಾವು ಜನಾಂಗದ ಒಂದು ಸಮಾವೇಶವನ್ನು ಮಾಡೋದ್ರ ಮುಖಾಂತರ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರ ತರಲಿಕ್ಕೆ ನಾವು ಭಾಳಷ್ಟು ಪ್ರಯತ್ನ ಮಾಡಿದ್ದೀವಿ ಆ ನಿಟ್ಟಿನಲ್ಲಿ ಇವತ್ತು ಈ ಘನ ಸರ್ಕಾರ ಏನಿದೆಯೋ ನಮ್ಮ ಮಡಿವಾಳ ಸಮಾಜವನ್ನು ಗುರುತಿಸಿ ನಮ್ಮ ಕೆ ವಿ ಅಮರ್ನಾಥ್ ಸಾಹೇಬ್ನ ಒಂದು ನಿರ್ದೇಶನ ಮಾಡೋದ್ರ ಮುಖಾಂತರ ನಮ್ಮ ಸಮಾಜಕ್ಕೆ ಒಂದು ಶಕ್ತಿಯನ್ನು ತುಂಬಬೇಕು ತುಂಬಬೇಕು ಅಂತ ನಾವು ಕೇಳ್ಕೊತ ಇದ್ದೀವಿ ರಾಜ್ಯದಾದ್ಯಂತ ಕೆ ವಿ ಅಮರನಾಥ್ ಅವರು ಇಡೀ ನಮ್ಮ ಸಮಾಜಕ್ಕೆ ಸಾಕಷ್ಟು ಸೇವೆ ಬಂದಿದ್ದಾರೆ ಇಡೀ ಎಲ್ಲ ಜಿಲ್ಲೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳು ಅವ್ರ ಪರವಾಗಿದ್ದೀವಿ ಈ ಸಲ ನಮಗೆ ಅವಕಾಶ ಕೊಟ್ಟು ಗಂಡು ಮಾಡೋದಕ್ಕೆ ಮಡಿವಾಳ ಸಮಾಜಕ್ಕೆ ಇದುವರೆಗೂ ಯಾರಿಗೂ ನಮ್ಮ ಸ್ಥಾನಮಾನ ಸಿಕ್ಕಿಲ್ಲ ಕೆ ವಿ ಅವರು ನಮ್ಮ ಸಮಾಜದ ಗಣ್ಮಣಿ ಅವರು ಕೊಟ್ಟರೆ ನಮ್ಮ ಸಮಾಜಕ್ಕೆ ಸಾಕಷ್ಟು ಸೇವೆಗಳು ಮಾಡ್ತವೆ ಅಂತ ನಮ್ಮ ತುಮಕೂರು ಜಿಲ್ಲಾ ಮಡಿವಾಳ ಸಂಘದಿಂದ ನಾವು ವಿನಂತಿಸ್ಕೊಳ್ತಾ ಇದ್ವಿ ಯಾರ್ಯಾರಿಗೆ ಮನವಿ ಕೊಟ್ಟಿದ್ದೀರಾ ಸರ್ ಉಪಮುಖ್ಯಮಂತ್ರಿಗಳವರೇ ಮುಖ್ಯಮಂತ್ರಿಗಳವ್ರೆ ಅದನ್ನು ಹೇಳಿ ಯಾರಿಗೆ ಕೊಟ್ಟಿದ್ದೀರಾ ಉಪ ಮುಖ್ಯಮಂತ್ರಿಗಳು ಕೊಡೋಕ್ಕೆ ಬಂದಿದ್ದೀವಿ ಇನ್ನು ಈಗ ಕೊಡ್ತೀವಿ ಉಪ ಮುಖ್ಯಮಂತ್ರಿಗಳು ತಾವು ಮಾತು ಈಗ ಕೊಡಬೇಕಾಗಿದೆ ಅವ್ರು ಹನ್ನೆರಡು ಗಂಟೆಗೆ ಆಡಿದ್ದೆ ಅಲ್ಲಿ ಕೊಡ್ತೀವಿ ಅಧ್ಯಕ್ಷರು ಡ್ಯಪ್ತಿ ಸಿ ಎಮ್